ಆಫನ್ ಆಗ್ತಿದೆ. ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. ಅಂದ್ರೆ ಎಲ್ಲ ಕೆಲಸ ಮಾಡಿರೋ ಒಂದಷ್ಟು ಕೆಲಸಗಳು ಬೆಳಕಿಗೆ ಬರ್ತಿದೆ ಅಂತ ಅಂದಾಗ I feel very honoured and happy. BTS ನೋಡಿದ್ರಿ, ಇಷ್ಟಪಟ್ರಿ. ಈಗ ಆಲ್ರೆಡಿ ಥಿಯೇಟರಲ್ಲಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಅದಕ್ಕೂ ಸಿಕ್ಕಾಪಟ್ಟೆ ಪ್ರಶಂಸೆ ಸಿಕ್ಕಿದೆ. ಆಸ್ ಅನ್ ಆ್ಯಕ್ಟರ್ ಮತ್ತೊಂದು ಸಲ ನನ್ನ ಒಂದು ಆ್ಯಕ್ಟಿಂಗ್ನ ಪ್ರೂವ್ ಮಾಡೋದಕ್ಕೆ ನೋಡಿದವರು ಏನಂತಾರೆ ಮೂಲಕ ಬರ್ತಾ ಇದ್ದೀನಿ. ಇಲ್ಲೂ ಕೂಡ ನನ್ನ ನಟನೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈ ಸಿನಿಮಾ ನಾನು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಕಾಯ್ತಿದ್ದೆ ಯಾವಾಗ ರಿಲೀಸ್ ಆಗುತ್ತೆ ಅಂತ. I am really happy ಈ ಸಿನಿಮಾ ತೆರೆ ಕಾಣ್ತಿದೆ ಅಂತ. First of all, Kuldeep Cariappa, thank you so much. ಈ ಪಾತ್ರನ, I mean, ನನ್ನನ್ನು ಇಮ್ಯಾಜಿನ್ ಮಾಡ್ಕೊಂಡ್ರಿ ಅಂತ as Nadia. Thank you so much. I hope I have served justice. <laughs> ಮತ್ತೆ ನವೀನ್ ಶಂಕರ್, I think ಇವಾಗ ಬರ್ತಾ ಇರುವಂತ ಯಾವುದೇ ಹೀರೋಯಿನ್ಗಾಗ್ಲಿ ಅಥವಾ ಆಕ್ಟ್ರೆಸಸ್ಗಾಗ್ಲಿ ನವೀನ್ ಜೊತೆ ಆಕ್ಟ್ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ಬಕೆಟ್ ಲಿಸ್ಟಲ್ಲಿ ಇರುತ್ತೆ. ಅದು ಆಗೋಯ್ತು. <laughs> ಇನ್ನೊಂದಷ್ಟು ಸಿನಿಮಾಗಳು ಒಟ್ಟಿಗೆ ಮಾಡೋಣ. ಮುಂಚೆ ಬರೀ ಸ್ನೇಹಿತರಾಗಿದ್ವಿ, ಇವಾಗ ಕೋ ಆಕ್ಟರ್ಸ್ ಆಗಿದ್ದೀವಿ. <laughs> I am very happy to have shared my screen with him. Ashwin sir, ತುಂಬ ಚೆನ್ನಾಗಿ ಕಾಣಿಸಿದ್ದೀರಾ ನನ್ನನ್ನು ಸ್ಕ್ರೀನ್ ಮೇಲೆ. Thank you so much. Nagesh sir, thank you so much for trusting in me that ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ, ಪರವಾಗಿಲ್ಲ ತಗೊಳ್ಳಿ ಅಂತ ಅಂದಿದ ತಕ್ಷಣ ಅವ್ರು ಒಪ್ಕೊಂಡ್ರು. So thank you so much ಎಲ್ಲರಿಗೂ. ಇದೇ ಥರ ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಭೇಟಿ ಮಾಡೋಣ ನಾವು. Thank you.
Thank you so much. Kuldeep sir, actually ಒಂದು ಕ್ವಶನ್ ಇತ್ತು ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ. ನೀವೇ ಹೇಳ್ತೀರಾ ಅಥವಾ ಅವ್ರು?